ಒಂದ್ಸರಿ ಒಂದು ಊರಲ್ಲಿ ದೋಣಿ ರಿಲೇಟೆಡ್ ಕೆಲಸ ಮಾಡೋನೊಬ್ಬ ಇರ್ತಾನೆ. ಅವನ್ನ ಆ ಊರಿನ ಶ್ರೀಮಂತ ಒಬ್ಬ ಕರೆಸಿ ಅವನ ಹತ್ರ ಇರೋ ದೋಣಿಗೆ ಪೇಂಟ್ ಮಾಡು ಅಂತ ಹೇಳ್ತಾನೆ. ಇವನು ಬೆಳಗ್ಗೆಯಿಂದ ಸಂಜೆವರೆಗೂ ಕುತ್ಕೊಂಡು ಪೇಂಟ್ ಎಲ್ಲ ಮಾಡಿದ್ಮೇಲೆ ಪೇಂಟ್ ಮಾಡಿರೋದು ಕರೆಕ್ಟ್ ಆಗಿದೆಯಾ ಅಂತ ನೋಡೋದಕ್ಕೆ ದೋಣಿ ಸುತ್ತ ಒಂದ್ಸರಿ ಹೋಗ್ತಾನೆ. ಅಲ್ಲೊಂದು ಸಣ್ಣ ತೂತಿರೋದು ಕಾಣುತ್ತೆ ದೋಣಿಯಲ್ಲಿ. ಇವನು ದೋಣಿ ರಿಪೇರಿ ಮಾಡೋ ಕೆಲಸನೂ ಬರ್ತಾ ಇರುತ್ತೆ, ಅದಕ್ಕೆ ಆ ತೂತನ್ನ ಮುಚ್ಚಿ ಬಿಡ್ತಾನೆ, ರಿಪೇರಿ ಮಾಡ್ತಾನೆ. ಆಮೇಲೆ ಸೈಲೆಂಟ್ ಆಗಿ ಪೇಂಟ್ ಹೊಡೆಯೋದಕ್ಕೆ ಎಷ್ಟು ದುಡ್ಡು ಬೇಕಿತ್ತು ಅದನ್ನ ತಗೊಂಡು ಹೊರಟೋಗ್ತಾನೆ. ಕೆಲವು ತಿಂಗಳಾದ್ಮೇಲೆ ಅವನಿಗೆ ಸ್ವಲ್ಪ ಕಷ್ಟ ಬರುತ್ತೆ, ಅವನ ಹತ್ರ ಇರೋ ವಸ್ತುಗಳನ್ನ ಮಾರ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಆಗ ಅವನ ಮನೆಗೆ ಒಂದು ದೊಡ್ಡ ಕವರಲ್ಲಿ ಒಂದಷ್ಟು ದುಡ್ಡು ಬರುತ್ತೆ. ಯಾರು ಅಂತ ಚೆಕ್ ಮಾಡಿದ್ರೆ ಕಳ್ಸಿರೋದು ಆ ಮಾಲೀಕ, ದೋಣಿ ಮಾಲೀಕ ಕಳ್ಸಿರ್ತಾನೆ. ಇವನ ದುಡ್ಡು ತಗೊಂಡು ಮಾಲೀಕನ ಹತ್ರ ಬರ್ತಾನೆ. ನಾನು ಪೇಂಟ್ ಮಾಡಿರೋದಕ್ಕೆ ನೀವು ಆಲ್ರೆಡಿ ದುಡ್ಡು ಕೊಟ್ಟಿದ್ದೀರಾ, ಇದ್ಯಾವ ದುಡ್ಡು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನನ್ನ ದೋಣಿಲಿ ಒಂದು ಸಣ್ಣ ತೂತಿತ್ತು, ಇವತ್ತು ಆ ದೋಣಿನೇ ನನ್ನ ಮಕ್ಕಳು ತಗೊಂಡು ಹೋಗಿದ್ರು. ಅಯ್ಯಯ್ಯೋ, ಆ ತೂತಿರೋದು ನನ್ನ ಮಕ್ಳು ಗೊತ್ತಿಲ್ಲ, ನನ್ನ ಮಕ್ಕಳೆಲ್ಲ ನದಿಲಿ ಮುಳುಗು ಸತ್ತು ಹೋಗ್ತಾರೆ ಅಂತ ಅನ್ಕೋಬೇಕಾದ್ರೆ ಮಕ್ಕಳು ಸೇಫಾಗಿ ವಾಪಸ್ ಬಂದ್ರು. ಹೇಗೆ ಅಂತ ಚೆಕ್ ಮಾಡಿದಾಗ ನೀನು ಅದನ್ನು ರಿಪೇರಿ ಮಾಡಿದ್ಯಾ ಅಂತ ಗೊತ್ತಾಯ್ತು. ಅದಕ್ಕೆ ನಿಂಗೆ ಆ ದುಡ್ಡು, ನನ್ನ ಮಕ್ಕಳನ್ನ ಕಾಪಾಡಿದ್ದಕ್ಕೆ ನಿಂಗೆ ಆ ದುಡ್ಡು ಅಂತ. ನಮ್ಮ ಜೀವನದಲ್ಲೂ ಹಾಗೇನೆ, ನಮಗೇನು ಕೆಲಸ ಬರುತ್ತೋ ಅದನ್ನು ಅಚ್ಚುಕಟ್ಟಾಗಿ ಕೊಟ್ಟಿರೋದಕ್ಕಿಂತ ಜಾಸ್ತಿ ನಿಗಾ ಇಟ್ಟು ಭಕ್ತಿಯಿಂದ ಮಾಡಿದ್ರೆ ಈ ಸಂದರ್ಭದಲ್ಲಿ ನಮಗೆ ಅದರಿಂದ ಏನೂ ಸಿಗದೆ ಹೋಗ್ಬೋದು, ಆದರೆ ನಮಗೆ ಅದರಿಂದ ಕಲಿಯೋಕೇನೋ ಸಿಗುತ್ತೆ. ಹಾಗೆ ಮುಂದೆ ನಮಗೆ ಬೇಕಾಗಿರೋ ಸಂದರ್ಭದಲ್ಲಿ ನಮಗೆ ಏನು ಸಿಗಬೇಕೋ ಅದರಿಂದ ಅದು ಸಿಕ್ಕೇ ಸಿಗುತ್ತೆ. ಪ್ರತಿ ಕೆಲಸವ ಹರಿಯ ಪೂಜೆ ಎಂದೆನಿತು ಮಾಡಿರೋ ಹರಿಗೆ ಸಲ್ಲುವುದು ಅಂತ ಹೇಳ್ತಾರೆ. ಹಾಗೆ ಮಾಡಿ, ಯೋಚನೆ ಮಾಡಿ.